ಎಲ್ಲರಿಗೂ ನಮಸ್ಕಾರ. ನಾವು ಈ ವರ್ಷ ಕೊತ್ತಂಬರಿ ಬೆಳಿಬೇಕಂತೇಳಿ ಭೂಮಿಯನ್ನು ಸಿದ್ಧಗೊಳಿಸ್ತಾ ಇದ್ದೀವಿ. ಈ ಮೊದಲು ನಾವು ಈ ಜಮೀನಿನಲ್ಲಿ ಡಿಸೆಂಬರ್ನಲ್ಲಿ ಸೋಯಾಬೀನ್ ಹಾಕಿದ್ವಿ. ಡಿಸೆಂಬರ್ನಲ್ಲಿ ಹಾಕಿ ಏಪ್ರಿಲ್ನಲ್ಲಿ ಹಾರ್ವೆಸ್ಟ್ ಮಾಡಿದ್ವಿ. ಅದು ಎಕರೆಗೆ ಒಂಬತ್ತು ಕ್ವಿಂಟಲ್ ಇಳುವರಿ ಬಂದಿತ್ತು. ಅದಾದ ನಂತರ ಇದೇ ಜಮೀನಿನಲ್ಲಿ ಕೊತ್ತಂಬರಿ ಹಾಕಬೇಕಂತ ಹೇಳಿ ಭೂಮಿಯನ್ನು ಉಳುಮೆ ಮಾಡ್ತಿದ್ವಿ. ಈಗ ನೀವು ಗಮನಿಸ್ಬೋದು, ಕುಬೋಟಾ ಇಪ್ಪತ್ತೇಳು ಎಚ್ ಪಿ ಟ್ರ್ಯಾಕ್ಟರ್ ಸಹಾಯದಿಂದ ರಬ್ಬರ್ ಸಾಲಿಡ್ ವೀಲನ್ನು ಹಾಕಿ ಉಳುಮೆ ಮಾಡ್ತಿದ್ವಿ. ಇದನ್ನು ನಾವು ಔಷಧಿ ಸಿಂಪರಣೆ ಮಾಡಲು ಹಾಗೂ ಎಡೆಕುಂಟೆ ಹೊಡೆಯಲು ಈ ವೀಲನ್ನು ಬಳಸ್ತಿದ್ವಿ. ಈಗ ಅದೇ ವೀಲ್ ಸಹಾಯದಿಂದ ಗುರ್ದಾಳು ಹೊಡಿತಿದ್ವಿ. ಇದಾದ ನಂತರ ಬಿತ್ತನೆ ಕೂರಿಗೆ ಯಂತ್ರದಿಂದ ಸರಟಿ ಕೊರೆದು ಆಮೇಲೆ ಎಕರೆಗೆ ನಲವತ್ತು ಕೆ ಜಿ ಬೀಜದಂತೆ ಕೊತ್ತಂಬರಿ ಬೀಜವನ್ನು ಎರಚ್ತಿದ್ವಿ. ನೀವಿಲ್ಲಿ ಗಮನಿಸ್ಬೋದು ಕೊತ್ತಂಬರಿ ಬೀಜವನ್ನು ಯಾವ ರೀತಿ ಎರಚ್ತಿದ್ದೀವಿ ಅಂಥೇಳಿ. ಇದೇ ತೆರನಾಗಿ ಟೋಟಲ್ ಎಂಟು ಎಕರೆಗೆ ಮುನ್ನೂರ ಇಪ್ಪತ್ತು ಕೆ ಜಿ ಬೀಜವನ್ನು ಎರಚಿದ್ವಿ. ಯಾವುದೇ ರೀತಿ ಗ್ಯಾಪ್ ಇಲ್ದಂಗೆ ಇಡೀ ಭೂಮಿಗೆ ಸಮ ಪ್ರಮಾಣದಲ್ಲಿ ಬೀಜ ಬೀಳಬೇಕು. ಈಗ ನೋಡ್ಬೋದು ನೀವು ಹಿಂದ್ಗಡೆ ಬೀಜ ಯಾವ ರೀತಿ ಬಿದ್ದಿದೆ ಅಂಥೇಳಿ. ಇದೇ ರೀತಿಯಾಗಿ ಬೀಜ ಎರಚಿ ಆಮೇಲೆ ಟ್ರ್ಯಾಕ್ಟ್ರಿಂದ ಗುರ್ದಾಳು ಹೊಡಿಬೇಕಾಗುತ್ತೆ. ಅದನ್ನು ಮುಂದೆ ತೋರಿಸ್ತೀನಿ. ಈಗ ನೀವು ಗಮನಿಸ್ಬೋದು ಬೀಜ ಯಾವ ರೀತಿ ಬಿದ್ದಿದೆ ಅಂಥೇಳಿ. ನೀವು ಇಲ್ಲಿ ನೋಡ್ಬೋದು, ಇದೇನು ವೈಟ್ ಡಾಟ್ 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 ಏನು ಕಾಣುತ್ತಲ್ಲ, ಅದೆಲ್ಲ ಕೊತ್ತಂಬರಿ ಬೀಜ ಅದು.
ಐತ್ಲೆ. ಎದಕ್ಕೆ? ಹಾಂ, ಒಂದಾಗೈತಿ.
ಈಗೇನು ನೀವು ನೋಡ್ತಿದ್ದೀರಿ, ಬೀಜ ಎರಚಿದ ನಂತರ ಅದೇ ಇಪ್ಪತ್ತೇಳು ಎಚ್ ಪಿ ಕುಬೋಟಾ ಟ್ರ್ಯಾಕ್ಟರ್ ಸಹಾಯದಿಂದ ರಬ್ಬರ್ ಸಾಲಿಡ್ ವೀಲ್ ಹಾಕಿ ಹಿಂದೆ ಐದು ತಾಳಿಂದು ಗುರ್ದಾಳು ಜೋಡಿಸಿ ಅದಕ್ಕೆ ತಟ್ಟನ್ನು ಸುತ್ತಿದ್ವಿ. ಅಂದರೆ ಬದು ಬೀಳಿ ಅಂಥೇಳಿ. ಇದು ಸ್ಪೀಡಾಗಿ ಹೊಡೆಯೋದ್ರಿಂದ ಒಂದು ರೀತಿ ನೇಗಿಲು ಹೊಡೆದಂಗೆ ಆಗುತ್ತಿದು. ಇದನ್ನು ಹೊಡೆದ ನಂತರ ಬೀಜ ಮಣ್ಣಲ್ಲಿ ಮಿಕ್ಸ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಹಾಯಿ ನೀರು ಮೂಲಕ ಏನು ನೀರು ಕೊಡ್ತೀವಿ ಅಥವಾ ಫ್ಲಡ್ ಇರಿಗೇಷನಲ್ಲಿ ಏನು ನೀರು ಕೊಡ್ತೀವಲ್ಲ, ಆ ಸಂದರ್ಭದಲ್ಲಿ ಬೀಜ ತೇಲಿ ಹೋಗಿ ಒಂದೇ ಕಡೆ ಸ್ಟಾಕ್ ಆಗಲ್ಲ. ಈಗ ನೀವು ಗಮನಿಸ್ಬೋದು, ಗುರ್ದಾಳ್ ಸಹಾಯದಿಂದ ಏನು ಮಿಕ್ಸ್ ಮಾಡಿದ್ವಿ, ಅದಾದ ನಂತರ ಒಂದು ಹಾಯಿ ನೀರು ಮೂಲಕ ನೀರು ಕೊಟ್ಟಿದ್ವಿ. ಈಗ ಹನ್ನೆರಡನೇ ದಿನದ ಕೊತ್ತಂಬರಿ ಯಾವ ರೀತಿ ಕಾಣಿಸ್ತಿದೆ ಅಂತೇಳಿ ನೀವು ನೋಡ್ತಿದ್ದೀರಿ. ಇದು ಬೀಜ ಹಾಕಿ ಹನ್ನೆರಡನೇ ದಿನದ ನಂತರ ಮಾಡಿದ ವಿಡಿಯೋ ಇದು. ನೀವು ಇಲ್ಲಿ ಗಮನಿಸ್ಬೋದು, ಕೊತ್ತಂಬರಿ ಬದುವಿನ ಮೇಲೆ ಮಾತ್ರ ಮೊಳಕೆ ಹೊಡೆದಿದೆ. ಅಂದರೆ ಬದುವಿನ ಮೇಲಿದ್ದರೆ ಮಳೆಗಾಲದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಬರಲ್ಲ. ಇದು ಹದಿನಾರು ದಿನ ಆದ ನಂತರ ಕೊತ್ತಂಬರಿ ಯಾವ ರೀತಿ ಕಾಣಿಸ್ತಿದೆ ಅಂಥೇಳಿ ನೀವು ನೋಡ್ತಿದ್ದೀರಿ. ನೀವು ಅನ್ಕೋಬೋದು ಹದಿನಾರನೇ ದಿನಕ್ಕೆ ಇಷ್ಟೇ ಇನ್ನೂ ಚಿಕ್ಕದಿದೆಯಲ್ಲ ಅಂಥೇಳಿ. ಆದರೆ ಕೊತ್ತಂಬರಿಯಲ್ಲಿ ಏನಾಗುತ್ತಂದರೆ ಬೀಜ ಮೊಳಕೆ ಹೊಡೆದು ಮೇಲೆ ಬರೋದು ಲೇಟ್ ಆಗುತ್ತೆ. ಅದಾದ ನಂತರ ಬೆಳವಣಿಗೆ ಭಾಳ ಸ್ಪೀಡಾಗುತ್ತೆ. ಈ ಹದಿನಾರನೇ ದಿನಕ್ಕೆ ಇಷ್ಟಿದ್ರೂ ಕೂಡ ಇನ್ನು ಇಪ್ಪತ್ತು ದಿನದಲ್ಲಿ ಈ ಕೊತ್ತಂಬರಿಯನ್ನು ಕಟಾವು ಮಾಡ್ಬೋದು. ಅಂದರೆ ಅಷ್ಟು ಸ್ಪೀಡಾಗಿ ಗ್ರೋತ್ ಆಗುತ್ತಿದು. ನೀವು ಇಲ್ಲಿ ಗಮನಿಸ್ಬೋದು ಯಾವ ರೀತಿ ಸಮ ಪ್ರಮಾಣವಾಗಿ ನಾಟಿಗೆಯಾಗಿದೆ ಅಂಥೇಳಿ. ಬೀಜ ಸಮ ಪ್ರಮಾಣವಾಗಿ ಎರಚಿದರೆ ಒಂದೇ ರೀತಿಯಾಗಿ ಸಮ ಪ್ರಮಾಣದಲ್ಲಿ ಸಮತಟ್ಟಾಗಿ ಬೆಳೆ ಬರುತ್ತೆ. ಈಗ ಎರಡನೇ ಬಾರಿ ಹೈ ನೀರು ಮೂಲಕ ನೀರು ಕೊಡ್ತಿದ್ವಿ. ಕೇವಲ ಎರಡು ಬಾರಿ ನೀರಲ್ಲೇ ಕೊತ್ತಂಬರಿ ಕಟಾವಿಗೆ ಬರುತ್ತಿದ್ದು. ನಾವು ಈ ಕೊತ್ತಂಬರಿ ಬೆಳೆಯನ್ನು ಈ ರೀತಿಯಾಗಿ ಪ್ರಥಮ ಬಾರಿಗೆ ಪ್ರಯೋಗ ಮಾಡ್ತಿದ್ವಿ. ಅಂದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಹಾಕಿರಲಿಲ್ಲ ಮುಂಚೆ. ಸಾಂಪ್ರದಾಯಿಕ ಕೊತ್ತಂಬರಿ ಬೆಳೆಗಾರರು ಈ ವಿಡಿಯೋವನ್ನು ವೀಕ್ಷಿಸಿ ಇದು ಉತ್ತಮನೋ ಅಥವಾ ಇದರಲ್ಲಿ ಏನಾದರೂ ತಪ್ಪಾಗಿದೆ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿದರೆ ನಮಗೆ ಅನುಕೂಲವಾಗುತ್ತೆ. ಇದರ ಮುಂದುವರೆದ ಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.